We care foundation green Karnataka association, ವಿವಿಧ ಸಂಘಟನೆಗಳು ಹಾಗೂ ಕಾಲೇಜುಗಳ ಸಹಯೋಗದಲ್ಲಿ ವಿಶ್ವ ಜಲ ದಿನಾಚರಣೆ ಅಂಗವಾಗಿ ಇಂದು ಹುಬ್ಬಳ್ಳಿಯ ಸಂತೋಷ್ ನಗರದ ಕೆರೆಯ ಸ್ವಚ್ಛತಾ ಕಾರ್ಯಕ್ರಮ ಜರುಗಿತು. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯರಾದ ಶಿವಕುಮಾರ್ ಪ್ರಫುಲ್ ಚಂದ್ರ ರಾಯನಗೌಡರ ಇವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಗೋವಿಂದಪ್ಪ ಗೌಡಪ್ಗಳಿವರು ವಿದ್ಯಾರ್ಥಿಗಳಿಗೆ ಜಲವಿಲ್ಲದೆ ಜೀವವಿಲ್ಲ, ಜಲ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ, ಪ್ರತಿಯೊಬ್ಬರೂ ಪರಿಸರ ಸಂರಕ್ಷಣೆಗಾಗಿ ಪಣತೊಡಬೇಕು ಎಂದು ಹೇಳಿದರು. ಕೆರೆಗಳು ನಮ್ಮ ಜೀವನಾಡಿ, ಕೆರೆಗಳಿಂದ ಅನೇಕ ಜೀವ ಜಂತು, ಪ್ರಾಣಿ ಪಕ್ಷಿ, ಗಿಡ ಮರಗಳು ಬದುಕುತ್ತವೆ ಹಾಗೂ ಅಂತರ್ಜಲ ಮಟ್ಟ ಹೆಚ್ಚಾಗುತ್ತದೆ ಎಂದು ಹೇಳಿದರು. ಗ್ರೀನ್ ಕರ್ನಾಟಕ ಅಸೋಸಿಯೇಷನ್ ಅಧ್ಯಕ್ಷರಾದ ಶ್ರೀ ಚನ್ನು ಹೊಸಮನಿ, ಸಂತೋಷ್ ನಗರ್ ಹಿತ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಶ್ರೀ ಶ್ರೀನಿಧಿ ಕುಲಕರ್ಣಿ, ಪವರ್ ಆಫ್ ಯೂತ್ ಅಧ್ಯಕ್ಷರಾದ ಶ್ರೀ ಅರ್ಜಿ ದೊಡ್ಡಿಹಾಳ, ಕೆಎಸ್ ಪಾಟೀಲ್ ಕಾಲೇಜ್, ಸಮರ್ಥ್ ಕಾಲೇಜ್, ಚಡ್ಡಾ ಕಾಲೇಜು ವಿದ್ಯಾರ್ಥಿಗಳು, ನೃಪತುಂಗ ವಾಕರ್ಸ್ ಸದಸ್ಯರು, ಪರಿಸರಕ್ಕಾಗಿ ನಾವು ಸದಸ್ಯರು, ಸಂತೋಷ್ ನಗರ ನಿವಾಸಿಗಳ ವಿ ಕೇರ್ ಫೌಂಡೇಶನ್, ಗಂಗಾಧರ ಗುಜ್ಮಾಗಡಿ, ಪ್ರಕಾಶ್ ಅಮರಗೋಳ, ಮೂರುಸವಿರಪ್ಪ ಮೆಣಸಿನಕಾಯಿ, ರವಿ ಶೆರೇಗೌಡ, ಶಂಭು ಅಳಗೊಂಡಗಿ, ಇಂದಿರಾ ಚೌಹಾಣ್, ಗಣೇಶ್ ಗುಜುಮಾಗಡಿ ಉಪಸ್ಥಿತರಿದ್ದರು.
ಭಾರತ್ ಮಾತಾ ಕಿ. ಯಾಕಂತಂದ್ರ ತಾಯಿ ಅಂದ ತಕ್ಷಣ ನೆನಪಿಗೆ ಬರುದು ಮನೆಯೊಳಗಿನ ತಾಯಿಯ ಜೊತೆಗೆ ಭಾರತ ಮಾತೆ. ಭಾರತ ಮಾತೆಯ ಜೊತೆಗೆ ನಾವೇನಿದ್ದೀವಿ, ನಮ್ಮ ತಾಯಿಯ ಜೊತೆ ಇದ್ದೀವಿ. ನಮ್ಮ ತಾಯಿ ಎಲ್ಲಿದ್ದಾಳ? ಭಾರತ ಮಾತೆಯ ಮಡಿಲಲ್ಲಿದ್ದಾರ. ಆ ಮಡಿಲಲ್ಲಿ ನಾವುಗಳು ಕೂಡ ಬೆಳೀತಾ ಇದ್ದೀವಿ. ಬೆಳೀತಾ ಇದ್ದೀವಿ ಅಂತಂದ್ರೆ ತಾಯಿಗೆ ಎಲ್ಲೇ ನೋವಾದ್ರೂ ಕೂಡ ನಮಗೂ ಕೂಡ ನೋವಾಗುತ್ತೆ. ಅದರಲ್ಲಿ ಆಗ್ತಕ್ಕಂಥ ಕಾರಣಗಳಂತಂದ್ರೆ ಇಂಥವು. ಈಗೇನ ಕೆರೆ ಸ್ವಚ್ಛ ಮಾಡ್ತಾ ಇದೀವಿ, ಗಿಡಗಳ ಕಟ್ಟು ಹೋಗಿಟ್ಟಿರ್ತೀವಿ, ಕಡ್ದು ಹೋಗದ್ ಬಿಡ್ತೀವಿ, ಯಾವುದನ್ನು ನೋಡೋದಿಲ್ಲ. ಸ್ಮಾಲ್ ನಾವು ಹೋಗ್ತಾ ಹೋಗ್ತಾ ಚಾಕ್ಲೇಟ್ ಚೆಲ್ ಬಿಡ್ತೀವಿ, ಹುಡುಗರು ಏನ್ ಮಾಡ್ತೀವಿ, ಸಣ್ಣ ಪುಟ್ಟ ಚೀಟ್ ಹಾಕೊಂಡಿರ್ತೀವಿ, ಚೆಲ್ಲಿ ಹೋಗ್ಬಿಡ್ತೀವಿ. ಅಂಥದನ್ನ ಮಾತ್ರ ನಾವು ಕಿಶೆದಾಗ ಇಟ್ಕೊಂಡು ಅದು ಡಸ್ಟ್ಬಿನ್ ಅಲ್ಲಿ ಇರುತ್ತೆ ಅಂತಲ್ಲಿ ಹಾಕೊಂಡು ಅವಾಗ ಏನಾಗುತ್ತೆ, ನಮ್ದು ಕ್ಲೀನ್ ಸಿಟಿ ಆಗುತ್ತೆ. ಅದರ ಜೊತೆಯಾಗಿ ಇಂಥ ಏನು ನಾವು ಕೆರೆಗಳನ್ನ ಮಾಡ್ತಾ ಇದೀವಿ ಅಥವಾ ಕೆರೆಗಳ ಸ್ವಚ್ಛತಾ ಕಾರ್ಯಕ್ರಮವನ್ನ ಏನ್ ಮಾಡ್ತಾ ಇದೀವಿ, ಈ ಕಾರ್ಯಕ್ರಮದಲ್ಲೂ ಕೂಡ ಏನಿರುತ್ತೆ ಅಂದ್ರೆ ಸ್ಮಾಲ್ ಆಗಿ ನಾವ್ ಹೇಳ್ತೀವಿ ಅಳಿಲು ಸೇವೆ. ಈಗ ಸರ್ ಹೇಳಿದ ತಕ್ಷಣ ನಮ್ಗೆ ಬಹಳ ಆತ್ಮೀಯರು ಸರ್ ಎರಡ್ ಮೂರು ವರ್ಷದಿಂದ, ಬಟ್ ಒಂದು ಮೆಸೇಜ್ ಅನ್ನ ನೋಡಿದ ತಕ್ಷಣ ನಾನು ಬಂದೆ. ಈ ತರ ಕೈ ಜೋಡಿಸೋದ್ರಿಂದ ಏನಾಗುತ್ತೆ ಅಂತಂದ್ರೆ ಅಳಿಲು ಸೇವೆಯಿಂದ ಸಣ್ಣ ಸಣ್ಣ ಕೆಲಸಗಳು, ಯಾಕಂದ್ರೆ ನಮ್ಗೆ ದೊಡ್ಡದು ಮಾಡಕ್ ಆಗೋದಿಲ್ಲ, ಅಂತದ್ರಲ್ಲಿ ಸಣ್ಣದು ಮಾಡಿದಾಗ ಅದು ನಾಳೆ ದೊಡ್ಡದಾಗುತ್ತೆ ಅಂತ ಹೇಳ್ತೀನಿ. ಪವರ್ ಆಫ್ ಯೂತ್ ಫೌಂಡೇಶನ್ ಬಗ್ಗೆ ಮಾತಾಡ್ದಂತಂದ್ರೆ ನಮ್ದು ಎರಡು ವರ್ಷದಿಂದ ಪವರ್ ಆಫ್ ಯೂತ್ ಫೌಂಡೇಶನ್ ಅದ. ಪಕ್ಷಿಗಳಿಗೆ ನೀರು ಅಂತಕ್ಕಂಥ ಸಮಾಜ ಸೇವೆಯಲ್ಲಿ ಸಮರ್ಕ ಏನಿರುತ್ತೆ ಆ ಮೂಮೆಂಟ್ ಅಲ್ಲಿ ಮಾಡ್ತೀವಿ. ಮಳೆಗಾಲದಲ್ಲಿ ಗಿಡಗಳನ್ನ ಹಚ್ಚೋದನ್ನ ಮಾಡ್ತೀವಿ. ಅದರ ಜೊತೆಯಾಗಿ ಗೌರ್ಮೆಂಟ್ ಸ್ಕೂಲ್ಗಳನ್ನ ಉಳಿಸೋದಕ್ಕೋಸ್ಕರ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಕೂಡ ನಾವೇನ್ ಮಾಡ್ತೀವಿ ಅಂದ್ರೆ ಅಲ್ಲಿರ್ತಕ್ಕಂಥ ಬಡ ಮಕ್ಕಳಿಗೆ ಶಿಕ್ಷಣಿಕವಾಗಿ, ಶೈಕ್ಷಣಿಕವಾಗಿ ಶಾಲಾ ಕಾಲೇಜುಗಳಲ್ಲಿ ಏನಿರ್ತಾವ ಅಂತಲ್ಲಿ ಸಣ್ಣ ಪುಟ್ಟ ಹೆಲ್ಪ್ಗಳನ್ನು ಮಾಡ್ತೀವಿ. ನಾ ಹೇಳ್ದಲ್ಲ sir, not a big small work ನಾವು ಮಾಡ್ತಾ ಬಂದಿದ್ವಿ. ಅದರ ಜೊತೆಯಾಗಿ ನಾವು ಸಮಾಜಮುಖಿ ಸೇವಾ ಕಾರ್ಯಗಳನ್ನ ಮಾಡ್ತಕ್ಕಂಥವ್ರನ್ನ ನಮ್ಮದೇ ಒಂದು ಚಾನಲ್ ಇದೆ, YouTube channel talk with hot seat ಅಂತೇಳಿ, ಅದರಲ್ಲೂ ಕೂಡ ಅವ್ರನ್ನ ಕರೆಸಿ ಸಮಾಜಮುಖಿ ಸೇವಾ ಕಾರ್ಯಗಳು ಮಾಡಿದವ್ರನ್ನ ಅಪ್ರಿಸಿಯೇಷನ್ ಮಾಡ್ತೀವಿ. ಮತ್ತು ಅದ್ರ ಜೊತೆಯಾಗಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಕಳಕಳಿಯ ಕಿರುಚಿತ್ರಗಳನ್ನು ಕೂಡ ನಾವು ಮಾಡ್ತಾ ಇದ್ವಿ ಸರ್. ಅದರಲ್ಲೂ ಕೂಡ ನೀವು ಪವರ್ ಆಫ್ ಯೂತ್ ಕ್ರಿಯೇಷನ್ಸ್ ಅಂತ ಹೊಡೆದ್ರೆ ಬಂದ್ಬಿಡುತ್ತೆ. ಈ ಕಾರಣವಾಗಿ ನಾವು ಒಂದೆರಡು ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾವೆ. ಇದಕ್ಕೆಲ್ಲ ನಮ್ಗೆ ಚನ್ನು ಹೊಸಮನಿ ಸರ್ ಇರಲಿ, ಗೋವಿಂದಪ್ಪ ಸರ್ ಇರಲಿ, ನಮ್ಮ ಗುಜಮಾಡಿ ಸರ್ ಇರಲಿ, ಪ್ರತಿಯೊಬ್ಬರದ್ದು ನಮ್ಗೆ ಸಪೋರ್ಟ್ ಇರ್ತದೆ. ಆ ಒಂದು ಕಾರಣಕ್ಕೆ ಇವತ್ತು ಒಂದು ಮೆಸೇಜ್ ನೋಡಿ ನಾನು ಬಂದೆ. Thank you for ಕರೆದಿದ್ದಕ್ಕೆ sir. Thank you all of you.
ಇವತ್ತ ಈ ಕಲಿಯುಗದೊಳಗ ಮನಿ ಕೆಲಸ ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡುವಂತ ಒಂದು ಯುವ ಜನಾಂಗ ಇವತ್ತು ಇದ್ದಂತ ಸಂದರ್ಭದೊಳಗ ಎಲ್ಲಾ ಕೆಲಸಗಳನ್ನ ಬದಿಗೆ ಒತ್ತಿ ನೀವು ಮುಂಜೆ ಮುಂಜಾನೆ ಎದ್ದು ಇಲ್ಲಿ ಕೆರಿ ಸ್ವಚ್ಛ ಮಾಡಕ್ ಬಂದಿರಿ ಅಂದ್ರೆ ಬೇರೆಯವರ ಹೊಲಸು ಮಾಡಿದ್ದನ್ನ ನೀವು ಸ್ವಚ್ಛ ಮಾಡಕ್ ಬಂದಿರಲ್ಲ, ಅದಕ್ಕೆ ನಿಮ್ಗೆ ಕೃತಜ್ಞತೆಗಳು ತಿಳಿಸ್ ಇದರ.
ಅದರ ಹಿಂದೆ ಚನ್ನು ಹೊಸಮನಿಯವರ ಒಂದು ಪ್ರಯತ್ನವಿದೆ, ಪರಿಶ್ರಮವಿದೆ. ಪರಿಸರಕ್ಕೆ ಕೊಟ್ಟಂತಹ ಕೊಡುಗೆ ಇದು ಸಾಮಾನ್ಯವಲ್ಲ, ಅಮೂಲ್ಯವಾದಂಥ ಕೊಡುಗೆ. ಅವ್ರು ಏನು ಮಾಡ್ತಾ ಇದ್ದಾರಲ್ಲ, ಅವರ ಕೊಡುಗೆ ಅತ್ಯಂತ ಶ್ರೇಷ್ಠವಾದ. ಅವರಿಗೆ ಮತ್ತಷ್ಟು ಶಕ್ತಿ ಬರುತ್ತಲ್ಲ. ಇಷ್ಟಾದರೂ ನಮಗೆ ಮಾಡಲಿಕ್ಕೆ ಸಾಧ್ಯವಿಲ್ಲವೇನು? ಅಷ್ಟು ಖಂಡಿತವಾಗಿ ನಾವು ನೀವೆಲ್ಲರೂ ಮಾಡೋಣ. ಸಂತೋಷನಗರ ಕೆರೆ ನೋಡಿ, ಒಂದು ದಿನ ಬಂದಿದ್ದೀವಿ, ಎಷ್ಟು ಸುಂದರವಾಗಿ ಕಾಣ್ತಾ ಇದೆಯಲ್ಲ ಅಲ್ಲ ನೋಡಿ. ಅದರಲ್ಲಿ ಇರುವಂತ ಯಾಕೆ ಅದನ್ನ ಕೆರೆಯನ್ನು ಸೊಲ್ಲಿ ಬಹಳ ಕಷ್ಟ ಇದೆ. ಒಂದು ವರ್ಷ ಬರಗಾಲ ಬಿದ್ದರೆ ನೋಡಿ, ಜನಸಂಖ್ಯೆ ಸ್ವತಂತ್ರ ಬಂದಾಗ ಭಾರತ ದೇಶದಲ್ಲಿ ಸುಮಾರು ಮೂವತ್ತೈದು ಕೋಟಿ ಜನಸಂಖ್ಯೆ ಇದ್ದದ್ದು ಈ ಒಂದೂರ ನಲವತ್ತಾರು ಕೋಟಿ ಜನಸಂಖ್ಯೆ ಆಗಿದೆ. ಮತ್ತೆ ನಮ್ಮ ಜೀವನ ಮಟ್ಟ ಸುಧಾರಣೆ ಆಗಿದೆ, ಜೀವನ ಪದ್ಧತಿಯೆಲ್ಲ ಸಂಪೂರ್ಣವಾಗಿ ಬದಲಾವಣೆಯಾಗಿದೆ. ನೀರನ್ನು ಯಥೇಚ್ಛವಾಗಿ ನಾವು ಬಳಸ್ತಾ ಇದ್ದೇವೆ. ಹೀಗೆ ಮುಂದುವರೆದ್ರೆ ಮುಂಬರುವ ದಿನಗಳಲ್ಲಿ ಜಲಕ್ಷಾಮವನ್ನ ನಾವು ನೋಡುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಆದ್ರಿಂದ ಜಲವನ್ನ ರಕ್ಷಣೆ ಮಾಡಲಿಕ್ಕಿದೆ. ಕೆರೆಗಳು ನಮ್ಮ ಮೂಲ, ಇದು ನೀರಿನ ಮೂಲಗಳು, ಇದರ ರಕ್ಷಣೆ ಆಗಬೇಕು. ಹೆಚ್ಚಿನ ಸುಮಾರು ನಮ್ಮ ಪೃಥ್ವಿ ಶೇಕಡ ಎಪ್ಪತ್ತರಷ್ಟು ನೀರಿನಿದೆ ಅಲ್ಲಿದೆ. ಆದರೆ ಶೇಕಡ ಎಪ್ಪತ್ತರಷ್ಟು ನೀರಿನಲ್ಲಿ ನಮಗೆ ಬಳಸಲಿಕ್ಕೆ ಕುಡಿಲಿಕ್ಕೆ ಬೇಕಾದಂತ ನೀರು ಎಷ್ಟಿದೆ ಅಂದ್ರೆ ಶೇಕಡ ಮೂರರಷ್ಟು. ಮೂರರಷ್ಟು ನೀರಿನಲ್ಲಿ ಕೂಡ ಶೇಕಡ ಎರಡು ಪಾಯಿಂಟ್ ಜೀರೋ ಒಂಬತ್ತರಷ್ಟು ನೀರು ಹಿಮದ ರೂಪದಲ್ಲಿದೆ, ಗ್ಲೇಸಿಯರ್ ರೂಪದಲ್ಲಿದೆ. ಈ ವರ್ಷ ಏನು ವರ್ಲ್ಡ್ ವಾಟರ್ ಡೇ ಏನಿದೆ ನೋಡಿ, ಜಗತ್ತಿನ ಥೀಮ್ ಏನಿದೆ ವಿದ್ಯಾರ್ಥಿಗಳು ನೆನಪಿಟ್ಕೋಬೇಕು, ಪ್ರೊಟೆಕ್ಟ್ the glaciers, ಅಂದ್ರೆ ಹಿಮನದಿಗಳನ್ನು ಸಂರಕ್ಷಣೆ ಮಾಡಿ ಅನ್ನುವ ಉದ್ದೇಶವನ್ನು ಈ ವರ್ಷದ ಗುರಿ. ಜಗತ್ತಿನ ಗ್ಲೇಸಿಯರ್ಸ್ಗಳು ಕರಗ್ತಾ ಇದ್ದಾವೆ, ಕರಗಿ ನೀರಾಗಿ ಅವೆಲ್ಲ ಗ್ಲೇಸಿಯರ್ಗಳು ಎಲ್ಲ ಕರಗಿ ಹೋದಾಗ ಏನಾಗತ್ತೆ, ಅಲ್ಲಿ ಬೆಳೆಯದ ಗ್ಲೇಸಿಯರ್ ಅಂದ್ರೆ ಹಿಮ.